ಇವತ್ತು ಶನಿವಾರ, ನಮ್ಮಲ್ಲೇ ಫುಲ್ ಬಿಸಿಲು ಬಿದ್ದೈತಿ. ಸೊ ಇವತ್ತು ನೋಡ್ರಿ ಫುಲ್ ಬಿಸಿಲು ಬಿಸಿಲು ಬಿದ್ದಿರೋದಕ್ಕೆ ನಾನು ಮನೆ ಸೋಫಾ ಕವರೆಲ್ಲ ಹೊರಗಡೆ ಒಣಗಾಕಿ ಬಿಸಿಲಿಗೆ ಇಟ್ಟಿದ್ದೆ. ಮಧ್ಯಾಹ್ನ ಒಂದೂವರೆ ಆಗಿತ್ತು. ಅಡುಗೆ ಎಲ್ಲ ರೆಡಿ ಆಗೈತಿ. ಚಪಾತಿ ಮಾಡಿದ್ದೆ, ಪಲ್ಯ ಮಾಡಿದ್ದೆ, ಅನ್ನ ಸಾಂಬಾರು ಎಲ್ಲ ಆಗಿತ್ತು ಅಡುಗೆ. ಇವತ್ತು ಏನಿಲ್ಲ, ಶನಿವಾರ. ಆಮೇಲೆ ಈ ಸ್ಕೂಲಿಗೆ ಹೋಗಿ ಬಂದೆ ನನ್ನ ಮಗನ ಸ್ಕೂಲಿಗೆ. ಅವರು ಒಂದಿಷ್ಟು ಇನ್ಸ್ಟ್ರಕ್ಷನ್ಸ್ ಕೊಟ್ಟಾರ. ಇನ್ಸ್ಟ್ರಕ್ಷನ್ ಅಂದ್ರೆ ಏನಿಲ್ಲ, ಅವ್ರದ್ದು ಸ್ಕೂಲಿಂದ ಯೂನಿಫಾರ್ಮ್ ಕೊಟ್ಟಾರ, ಬ್ಯಾಗ್ ಕೊಟ್ಟಾರ, ಬುಕ್ಸ್ ಕೊಟ್ಟಾರ, ಟೆಕ್ಸ್ಟ್ ಬುಕ್ಕು. ಆಮೇಲೆ ಅವರು ನೋಟ್ಬುಕ್ಸಿಗೆ ಮತ್ತು ಟೆಕ್ಸ್ಟ್ ಬುಕ್ಸಿಗೆ ಕವರ್ ಹಾಕು ಅಂತಂದು ಹೇಳಾರ. ಇವ ಮಧ್ಯಾಹ್ನ ಮಲ್ಕೊಂಡಿದ್ದ. ಮಲ್ಕೊತ ಮಲ್ಕೊತಾನೆ ಈ ಥರ ಸ್ಟೈಲ್ ಒಳಗೆ ಮಲ್ಕೊಂಡಿದ್ದ. ಆಮೇಲೆ ಇವತ್ತೊಂದು ಇನ್ಫಾರ್ಮೇಷನ್ ವಿಡಿಯೋ ಒಳಗೆ ಬರ್ತೀನಿ ಅಂತ ಹೇಳಿದ್ನಲ್ಲ, ಅದೇನಪ್ಪ ಅಂತ ಹೇಳಿ ಮುಂದೆ ನೋಡೋಣಂತ. ಸೊ ಸ್ಕೂಲ್ನವರು ಸ್ಕೂಲ್ನವರ ಇನ್ಸ್ಟ್ರಕ್ಷನ್ ಪ್ರಕಾರ ನಾನಿವತ್ತು ಒಂದು ಸ್ಕೂಲಿಗೆ, ಸಾರಿ, ಒಂದು ಬುಕ್ಸಿಗೆ ಕವರ್ಸ್ ಹಾಕಕತ್ತಿದ್ದೆ. ಫಸ್ಟ್ ಒಂದು ಟ್ರಾನ್ಸ್ಪರೆಂಟ್ ಹಾಳಿದ ಕವರ್ ಹಾಕಿ ಆನಂತರ ಬ್ರೌನ್ ಪೇಪರ್ ಕವರ್ ಹಾಕ್ತೀನಿ. ಅಂದ್ರೆ ಬುಕ್ಸ್ ಜಲ್ದಿ ಹರಿಯಂಗಿಲ್ಲ. ಇನ್ ಕೇಸ್ ಮ್ಯಾಗಿನ ಬ್ರೌನ್ ಪೇಪರ್ ಹರಿದ್ರೂ ಒಳಗಡೆ ಬುಕ್ಸ್ಗೆ ಆ ಕವರ್ ಇರುತ್ತೆ. ಸೊ ಒಂದು ವರ್ಷ ಏನು ಪ್ರಾಬ್ಲಮ್ ಆಗಂಗಿಲ್ಲ. ಸೊ ಈ ಥರ ನಾನು ಮಾಡಿರ್ತೀನಿ. ಇನ್ನು ನೋಟ್ಬುಕ್ಸಿಗೆ ಇನ್ನೂ ಕವರ್ ಹಾಕಬೇಕು. ನೋಟ್ಬುಕ್ಸ್ ಇನ್ನೂ ತೊಗೊಂಡು ಬಂದಿಲ್ಲ, ಹಾಗಾಗಿ ಈಗ ಟೆಕ್ಸ್ಟ್ ಬುಕ್ಕಿಗೆ ಅಷ್ಟು ಕವರ್ ಹಾಕಿ ಇಡಾಕತ್ತೀನಿ. ಈಗ ಸ್ಕೂಲ್ ಸ್ಟಾರ್ಟ್ ಆಯಿತು. ಇಷ್ಟು ದಿನ ಆರಾಮಿತ್ತು, ಬೆಳಗ್ಗೆ ಏಳೋ ಟೆನ್ಷನ್ ಇರಲಿಲ್ಲ. ಇನ್ನು ಮುಂದೆ ಬೆಳಗ್ಗೆ ಎದ್ದೇಳಬೇಕು, ಸ್ಕೂಲಿಗೆ ಕಳಿಸ್ಬೇಕು, ಹೆಂಗಪ್ಪ ಅಂತಂದಂಗೆ ಆಗೈತಿ. ಸೊ ಏನು ಮಾಡೋಕ್ಕಾಗಂಗಿಲ್ಲ, ಸ್ಕೂಲ್ ಸ್ಟಾರ್ಟ್ ಆಯ್ತು, ಎಲ್ಲ ಮಕ್ಕಳು ಹೋಗಲೇಬೇಕು, ರೊಟೀನ್ ಅದು. ಸೊ ಇವತ್ತು ಈ ವಿಡಿಯೋ ನಿಮ್ಗೆ ಫುಲ್ ಇಂಟ್ರೆಸ್ಟಿಂಗ್ ಆಗಿ ಇರುತ್ತಂತನ ಹೇಳ್ತೀನಿ. ಬರ್ರಿ, ವಿಡಿಯೋ ಒಳಗೆ ಏನೇನು ಎಲ್ಲ ಆಗ್ತೈತೆ ಅಂತ ಹೇಳಿ ನೋಡ್ಕೊಂಡು ಬರೋಣಂತ. ಹೇ ಎವ್ರಿ ಒನ್, ಎಲ್ಲರೂ ಹೆಂಗದೀರಿ? ಹೋಪ್ ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡಿನಿ. ನಾವು ಫುಲ್ ಆರಾಮದೀವಿ. ಒಂದು ಇನ್ಫಾರ್ಮೇಷನ್ ವಿಡಿಯೋ ಒಂದಿಗೆ ನಿಮಗೆ ಸಿಗ್ತೀನಿ ಅಂತಂದು ಹೇಳಿದ್ನಲ್ಲ, ಸೊ ಅದೇನಪ್ಪ ಅಂದ್ರೆ ಈಗ ಆಲ್ರೆಡಿ ನಿಮಗೆ ಒಂದು ಸ್ವಲ್ಪ ಬ ಐಡಿಯಾ ಬಂದಿರಬೇಕು ಏನು ತೋರ್ಸಾಕತ್ತಾಳ ವಿದ್ಯಾ ಅಂತ ಹೇಳಿ. ಸೊ ಇದು ನಾ ಮೊನ್ನೆ ತಿರುಪತಿಗೆ ಹೋದಾಗ ಇವನ್ನ ತೊಗೊಂಡು ಬಂದಿದ್ದೆ. ಇವು ಒರಿಜಿನಲ್ ಮುತ್ತು ಅಂತಂದು ಹೇಳ್ತಾರೆ. ಈ ಪೆಂಡೆಂಟ್ ತೆಗೆದು ಈ ಥರ ಇವನ್ನ ನಾನು ಇವನ್ ಮಾಡಿಸ್ಕೊಂಡಿದ್ದೆ, ಗೋಲ್ಡ್ ಗೋಲ್ಡ್ ಗುಂಡಿವು. ಅಂದ್ರೆ ಈಗ ಸಿಕ್ಸ್ ಇಯರ್ಸ್ ಬ್ಯಾಕ್ ಮಾಡಿಸ್ಕೊಂಡಿದ್ದೆ. ಅರ್ಧ ತೊಲಿಯೊಳಗೆ ಹದಿನೆಂಟು ಗುಂಡಾಗಿದ್ದವು ಈ ಸೈಜಿಂದ. ಸೊ ನಾ ಏನು ಮಾಡಿದೆ, ಒಂದು ಗುಂಡಿನ ಸರ ಮಾಡಿಸ್ಕೊಂಡಿದ್ದೆ ಮೊದಲು.
ರೆಡ್ ಕಲರ್ ಮುತ್ತು ಹಾಕಿ, ಇದೇ ಸೈಜಿನ ಮುತ್ತು ಹಾಕಿ, ಒಂದು ರೆಡ್ ಕಲರ್ ಮುತ್ತು, ಒಂದು ಗೋಲ್ಡನ್ ಕಲರ್ ಮುತ್ತು, ಎರಡು ಹಾಕಿ, ಎರಡು ಒಂದೊಂದು ಹಾಕ್ಕೊಂಡು ಈ ಮಾಡ್ಕೊಂಡಿದ್ದೆ. ಸೊ ಅದು ಓಲ್ಡ್ ಆಯಿತು ಫ್ಯಾಷನ್ ಅಂತ ಹೇಳಿ ನಾ ಏನು ಮಾಡಿದೆ, ಈಗ ಬೇರೆ ಥರ ಮಾಡಿಸ್ಕೊಂಡಿನಿ. ಅದು ಯಾವ ಥರ ಮಾಡಿಸ್ಕೊಂಡಿನಿ ಅಂತ ಹೇಳಿ ತೋರಿಸ್ತೀನಿ. ಆಮೇಲೆ ಅದಕ್ಕಿಂತ ಮುಂಚೆ ನಾನು ಮೊನ್ನೆ ಇದಕ್ಕೆ ಅಕ್ಷಯ ತೃತೀಯ ದಿನ ಬೆಳ್ಳಿದು ದೇವಿ ಮುಖ ತೊಗೊಂಡಿದ್ದೆ. ಅದು ತೋರಿಸಿರ್ಲಿಲ್ಲ ಹೆಂಗೈತಿ ಅಂತ ಹೇಳಿ. ಸೊ ಫಸ್ಟ್ ಇದ್ರ ಇದ್ರಷ್ಟು ಇದ್ರಕಿನ್ನ ಒಂದು ಸ್ವಲ್ಪ ಸಣ್ಣದಿತ್ತು. ಈಗ ಇದ್ರಕಿನ್ನ ಅದ್ರಕಿನ್ನ ಒಂದು ಒಂದು ಒಂದೇ ಇಂಚು ದೊಡ್ಡದು ತೊಗೊಂಡಿನಿ. ಇದು ಐದು ಕರೆಕ್ಟಾಗಿ ಐದು ತೊಲಿ ತೊಗೊಂಡಿನಿ. ಬೆಳ್ಳಿನೂ ಭಾಳ ತುಟ್ಟಾಗೈತಿ ಈಗ. ಸೊ ನಂದು ಮೊದಲೇದ್ದು ಐದೇ ತೊಲಿ ಇತ್ತು, ಅದಕ್ಕೆ ಅದನ್ನು ಭಾಳ ಕಡ್ಮೆಗೆ ಮಾಡಿದ್ರು. ಸೊ ಈಗ ಹೊಸದಾಗಿ ಇದನ್ನು ತೊಗೊಂಡೆ. ಇದು ಹಳೀದು ಮುಖವಾಡ ಏನಾಗಿತ್ತು, ಇದು ಕಡ್ಡಿ ಇರ್ತಿತ್ತು, ಉದ್ದೊಂದು ಕಡ್ಡಿ ಇದ್ದಿದ್ದು ತೊಗೊಂಡಿದ್ದೆ. ಅದು ಕಡ್ಡಿ ಮುರಿದಿತ್ತು. ಹಾಗಾಗಿ ಕಡ್ಡಿ ಬೇಡ, ತಿಕ್ಕಬೇಕಾದ್ರೂ ಇದು ಸರಿ ಆಗಂಗಿಲ್ಲ ಅಂತಂದು ನಾನು ಈ ಥರ ರೌಂಡ್ ಇರೋದನ್ನು ತೊಗೊಂಡೆ. ಇಲ್ಲೇ ಒಂದೇನಾರ ಕ ಹಗ್ಗ ಕಟ್ ದಾರ ಕಟ್ಬೋದು, ದಾರ ಕಟ್ಟಿ ಮೂರ್ತಿನ ಇಡ್ಬೋದು. ನಾನು ನನ್ನ ಬಜೆಟ್ ಎಷ್ಟಿತ್ತು ಅಷ್ಟು ತೊಗೊಂಡಿನಿ. ಬೆಳವಣಿಗೆ ನಮ್ದು ಹೆಂಗೆ ಹೆಂಗೆ ಬೆಳವಣಿಗೆ ಆಗ್ತೈತಿ ಆವಾಗ ಅವಾಗ ತೊಗೋಬೇಕು ಅಂಥೇಳಿ. ಇದು ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕಲ್ಲ, ಹಾಗಾಗಿ ನಾನು ಇಷ್ಟು ಸಣ್ಣದು ತೊಗೊಂಡೆ. ಇಷ್ಟು ಸಣ್ಣದಿದ್ರೂ ಇದಕ್ಕಾದ್ರೂ ಎಲ್ಲ ಸೇರಿ ಒಂಬೈನೂರು ಆಗೈತಿ ಈಗ ಬೆಳ್ಳಿ, ಒಂಬೈನೂರ ಚಿಲ್ಲರೆ, ನೈನ್ ಹಂಡ್ರೆಡ್. ಸೊ ಹಾಗಾಗಿ ಇದು ಐದು ತೊಲೆ ಇದ್ರೂ ನಂದೆಲ್ಲ ನಂದು ಫಸ್ಟ್ನೇದು ಐದೇ ತೊಲೆ ಇತ್ತು. ಅದನ್ನು ಬರೀ ಹದಿನೇಳು ನೂರು ರೂಪಾಯಿಗೆ ವ್ಯಾಲ್ಯೂಯೇಷನ್ ಮಾಡಿದರು. ಸೊ ಮ್ಯಾಗ ಮತ್ತೆ ಹಾಕಿ ತೊಗೊಂಡೆ, ಮತ್ತೆ ಮೂರು ಸಾವಿರ ಮ್ಯಾಲೆ ಹಾಕಿ ತೊಗೊಂಡೆ ಇದನ್ನು. ಅಷ್ಟೇ ಬಜೆಟೂ ಅಷ್ಟೇ ಇತ್ತು ನಂದು, ತೊಗೊಂಡೆ. ನೋಡುನು ದೇವರು ನಮ್ಗೆ ಶಕ್ತಿ ಕೊಟ್ರೆ ಇನ್ನೂ ಇದ್ರಕಿನ್ನ ಜಾಸ್ತಿ ತೊಗೊಂಡ್ರೆ ಆತು. ಸೊ ಈಗ ನನ್ನ ಶಕ್ತಿ ಇಷ್ಟಿತ್ತು, ಇಷ್ಟು ತೊಗೊಂಡೀನಿ. ಹಾಗಾಗಿ ಆಮೇಲೆ ಈಗ ಮೇನಾಗಿ ನಾನು ಆ್ಯಕ್ಚುಲಿ ಇವತ್ತು ಹೇಳಬೇಕಾಗಿರೋ ಮ್ಯಾಟರ್ ಏನಪ್ಪ ಅಂದ್ರೆ, ನಾನು ಹದಿನೆಂಟು ಗುಂಡು ತೊಗೊಂಡಿದ್ನಲ್ಲ, ಹದಿನೆಂಟು ಗುಂಡೊಳಗೆ ಈ ಥರ ಇಲ್ಲಿ ಈ ಥರ ಗ್ರೀನ್ ಕಲರ್, ಇವು ಯಾವ ಮಣಿ ಅಂತಾರೆ ಆ ಥರ ಗ್ರೀ ಈ ಥರ ಗ್ರೀನ್ ಕಲರ್ ತೊಗೊಂಡು ಇದಕ್ಕೆ ಎರಡು ಎಳೆ ಮಾಡಿಕೊಂಡು ಒಂದು ಸ ಫಸ್ಟ್ ಸ್ಟೆಪ್ಪು ಸೆಕೆಂಡ್ ಸ್ಟೆಪ್ ಎರಡು ಸ್ಟೆಪ್ ಮಾಡಿಕೊಂಡು ಕೆಳಗಡೆ ನಾಲ್ಕು ಮೇಲ್ಗಡೆ ಎರಡು ಹಾಕ್ಕೊಂಡಿದ್ದೆ. ಸೊ ಇದು ಯಾಕೋ ಇದು ಅನ್ಸೋಲ್ತು, ಇದನ್ನು ಚೇಂಜ್ ಮಾಡಬೇಕು. ಚೇಂಜ್ ಮಾಡೋ ಸಲುವಾಗಿ ಅಂಥೇಳಿ ಇದು ಒಂಥರ ಡಾರ್ಕ್ ಗ್ರೀನ್ ತೊಗೊಂಬಂದೀನಿ. ಸೊ ಇದೇ ಮುತ್ತು ಇದೇ ಮುತ್ತಿಗೆನ ಇವನ್ನ ಮುತ್ತು ಪೋಣಿಸ್ಕೊತೀನಿ. ವೈಟ್ ಕಲರ್ ಇರಲಿಲ್ಲ ನನ್ನ ಕಡೆ. ವೈಟ್ ಕಲರ್ ಸರ ನಮ್ಮ ಅಕ್ಕಂದೈತಿ, ಅದನ್ನು ಹಾಕಿರ್ತೀನಿ. ಆಕಿಗೂ ಕಳ್ಸಂದಿದ್ದೆ, ಆಕಿಗೂ ಕಳ್ಸಂತಂದು ಹೇಳಿದ್ದೆ. ಆಕಿ ಕಳ್ಸಾಳ, ಆಕಿ ವಿಡಿಯೋ ಮಾಡಿ ಕಳ್ಸಾಳ. ಸೊ ಆಕಿನೂ ಒಂದಿಷ್ಟು ಡಿಸೈನ್ ತೋರಿಸ್ತೀನಿ ನಿಮಗೆ.
ಈ ಥರ ಇದಕ್ಕೆ ನಾನು ಇವೇನು ಉಳಿದಿದ್ದು ಇವು ಆರು ಗುಂಡು ಉಳ್ದಾವಲ್ಲ, ಇವನ್ನ ಎರಡು ಸ್ಟೆಪ್ ಒಳಗೆ ಪೋಣಿಸ್ಕೊತೀನಿ. ಈಗ ಗೋಲ್ಡ್ ಒಂದು ಲಕ್ಷ ಆಗೈತಿ ಹೆಚ್ಚು ಕಡಿಮೆ. ಸೊ ಒಂದು ಲಕ್ಷದ ತನಕ ತೊಗೊಳಕ್ಕೆ ಆಗಂಗೇ ಇಲ್ಲ. ಇರೋ ಗೋಲ್ಡ್ ಉಳಿಸ್ಕೊಂಡ್ರೆ ಸಾಕಾಗೈತಿ. ಈಗ ಹೊಸ ಗೋಲ್ಡ್ ಅಂತೂ ತೊಗೊಳಕ್ಕೆ ಆಗಂಗೇ ಇಲ್ಲ. ಹಾಗಾಗಿ ನಾನು ಈ ಥರ ಇದನ್ನು ಐಡಿಯಾ ಮಾಡಿಕೊಂಡೆ. ಸೊ ಆಲ್ಮೋಸ್ಟ್ ಈಗ ಜಾಸ್ತಿ ಜನ ಇದನ್ನೇ ಮಾಡ್ಕೊಳಕತ್ತಾರೆ. ಯಾಕೆ ನಾನು ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಬಾರ್ದು ಅಂತ ಹೇಳಿ ನನ್ನ ಈ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀನಿ. ಸೊ ಇದೇನು ಇದು ಮರೂನ್ ಕಲರ್ ಮುತ್ತು ತೊಗೊಂಡು ಮಾಡ್ಕೊಂಡಿದ್ದೆ. ಈ ಸೈಜಿನ ಮುತ್ತು ಮೂರು ಎಳೆ ಮಾಡ್ಕೊಂಡಿದ್ದೆ. ಇದು ಭಾಳ ಜನ ಎಲ್ಲರಿಗೆ ಭಾಳ ಇಷ್ಟ ಆಗ್ಬಿಟ್ಟೈತಿ. ಇದಕ್ಕೇನು ಮಾಡೀನಿ, ಒಂದೇ ಸ್ಟೆಪ್ ಒಂದೇ ಸ್ಟೆಪ್ ಒಳಗೆ ಆರು ಗುಂಡೂ ಹಾಕ್ಕೊಂಡೀನಿ. ಇದು ಒಂಥರ ಚಂದ ಅನಿಸ್ತೈತಿ, ಹಾಕ್ಕೊಂಡಾಗ ಗ್ರ್ಯಾಂಡಾಗಿ ಅನಿಸ್ತೈತಿ, ಗೋಲ್ಡೂ ಅನ್ನಿಸ್ತಾವ ಗೋಲ್ಡ್ ಇರೋದಕ್ಕೆ, ಆಮೇಲೆ ಫ್ಯಾಷನೂ ಅನಿಸ್ತೈತಿ. ಸೊ ಈ ಥರ ಟ್ರೆಡಿಷ್ನಲ್ ಆಗಿ ನಾನು ಮಾಡ್ಕೊಂಡೀನಿ. ಹಾಗಾಗಿ ಇದನ್ನು ನಿಮಗೆ ಒಂದು ಇನ್ಫಾರ್ಮೇಷನ್ ಸಿಗ್ತೈತಿ ಅಂತ ಹೇಳಿ ಇದು ಒಂದು ಇನ್ಫಾರ್ಮೇಷನ್ ವಿಡಿಯೋ ಆಗಿ ನಾನು ನಿಮ್ಮ ಜೊತೆಗೆ ಇದನ್ನು ಶೇರ್ ಮಾಡ್ಕೊಳತ್ತೀನಿ. ಸೊ ನನ್ನ ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ನಮ್ಮ ಅಕ್ಕನೂ ಆಕಿನೂ ಮಾಡ್ಕೊಂಡಿರೋ ಡಿಸೈನನ್ನು ನಿಮ್ಗೆ ಕಳಿಸ್ತೀನಿ, ಇದೇ ವಿಡಿಯೋ ಒಳಗೆ ಶೇರ್ ಮಾಡ್ಕೊತೀನಿ, ನೋಡಿರಿ. ಯಾರೂ ಇಷ್ಟ ಆದವು, ಅಕ್ಕನೂ ಇಷ್ಟ ಆದವು ಅಥವಾ ನನ್ನೂ ಇಷ್ಟ ಆದವು ಕಮೆಂಟ್ ಮಾಡಿ ಹೇಳ್ರಿ. ಈಗ ಗೋಲ್ಡ್ ಭಾಳ ತುಟ್ಟಿ ಆಗೈತಿ, ತೊಗೊಳಕ್ಕಂತೂ ಆಗಂಗೇ ಇಲ್ಲ. ಒಂದು ಲಕ್ಷ ಹತ್ತತ್ರ ಒಂದು ಲಕ್ಷ ಆಗೈತಿ ಗೋಲ್ಡ್. ನಾನು ಮೊನ್ನೆ ನಂದು ಮಂಗಳಸೂತ್ರ ಒಂದಿಷ್ಟು ಗಿಡ್ಡಾಗೈತೆ ಅಂತ ಹೇಳಿ ಅದನ್ನು ಇನ್ನೊಂದಿಷ್ಟು ಉದ್ದ ಇನ್ನೊಂದಿಷ್ಟು ಹಾಕಿ ಉದ್ದ ಮಾಡಿಸ್ಕೋಬೇಕಂತ ಹೇಳಿ ಕೇಳಕ್ಕೆ ಹೋದ್ರೆ ಒಂದು ತೊಲಿ ಬೇಕಂದ್ರೆ ಹೆಚ್ಚು ಕಡಿಮೆ ಒಂದು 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 ಲಕ್ಷ. ಅಷ್ಟಕ್ಕೊಂದು ಎಲ್ಲ ತೊಗೊಳಕ್ಕಂತೂ ಆಗಂಗೇ ಇಲ್ಲ. ಇಲ್ಲ ರೋಲ್ಡ್ ಗೋಲ್ಡ್ ಹಾಕೋಬೇಕು. ಗೋಲ್ಡ್ ಶಾಕ್ ಇರೋರಿಗೆ, ಮಿಡಲ್ ಕ್ಲಾಸ್ನವ್ರಿಗೆ ಭಾಳ ಪ್ರಾಬ್ಲಮ್. ಹಾಗಾಗಿ ಇದೇನು ಈ ಥರ ನಾವು ಒನ್ ಗ್ರಾಮ್ ಗೋಲ್ಡ್ ತೊಗೊಂಡು ಈ ಥರ ನಾವು ಗೋಲ್ಡನ್ನು ಸರ ಮಾಡ್ಕೊಂಡ್ರೆ ನಮ್ಗೆ ಗೋಲ್ಡ್ ಹಾಕೊಂಡಂಗೂ ಆಗಿರ್ತೈತಿ, ಆಮೇಲೆ <laughs> ಫ್ಯಾಷನೂ ಆಗಿರ್ತೈತಿ. ಇನ್ನು ಇದಕ್ಕಿಂತ ಒಳ್ಳೊಳ್ಳೆ ಡಿಸೈನ್ಸ್ ಎಲ್ಲ ಅದಾವು. ಸೊ ನಾನೀಗ ಇವು ಉಳಿದಿರೋ ಆರು ಮುತ್ತನ್ನು ಈ ವೈಟ್ ಕಲರಿಗೆ, ವೈಟ್ ಕಲರ್ ಮುತ್ತಿಗೆ ಪೋಣಿಸ್ಕೊತೀನಿ. ಇವೆರಡು ಪೆಂಡೆಂಟ್ ತೆಗೆದು ಒಗಿತೀನಿ. ಸೊ ಈ ಗ್ರೀನ್ ಕಲರನ್ನು ಈ ಮುತ್ತಿಗೆ ಪೋಣಿಸ್ಕೊತೀನಿ. ಈ ಮುತ್ತು ಇದು ಯಾಕೋ ಸರಿ ಅನ್ಸ್ ಚಂದ ಕಾಣಲಾಗೈತಿ ಅಂತ ಹೇಳಿ ಅಂದಿದ್ದಕ್ಕೆ ಇದನ್ನು ಇದಕ್ಕೆ ಪೋಣಿಸ್ಕೊತೀನಿ. ಪೋಣಿಸಾದ್ಮೇಲೆ ನಿಮಗೆ ತೋರಿಸ್ತೀನಿ ಹೆಂಗಾಗ್ಯಾವು ಅಂತ ಹೇಳಿ. ಸೊ ಇವತ್ತಿನ ನನ್ನ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಕಡೆ ಇವನ್ನ ನೆಲ್ಲಿಕಾಯಿ ಗುಂಡು ಅಂತ ಹೇಳಿ ಕರಿತೀವಿ, ನೀವೇನಂತ ಹೇಳಿ ಕರಿತೀರಿ ಕಮೆಂಟ್ ಮಾಡಿ ಹೇಳ್ರಿ. ಅಕ್ಕಂದು ಸರದ್ದು ಡಿಸೈನ್ಸ ತೋರಿಸ್ತೀನಿ ಅಂತಂದು ಹೇಳಿದ್ನಲ್ಲ, ಸೊ ಅಕ್ಕನ ಮಗಳಿಗೆ ವಿಡಿಯೋ ಮಾಡಿ ಕಳಿಸು ಸೋನು, ಅವನ್ನ ವಿಡಿಯೋ ಶೇರ್ ಮಾಡಬೇಕು, ಡಿಸೈನ್ಸ್ ಎಲ್ಲ ಶೇರ್ ಮಾಡಬೇಕು ಅಂತಂದು ಹೇಳಿದ್ದೆ. ಆಕಿ ವಿಡಿಯೋ ಮಾಡಿ ಕಳ್ಸಾಳ. ಸೊ ಹಾಗಾಗಿ ಅದನ್ನು ನಿಮ್ಮ ಜೊತೆಗೆ ಇವತ್ತು ತೋರಿಸ್ತೀನಿ ನೋಡಿರಿ. ಈಗೇನು ನೋಡಿದ್ರಲ್ಲ ಗುಂಡು ಮರೂನ್ ಕಲರ್, ಅದೇ ಗುಂಡು ಜೊತೆಗೆ ನಾನು ನನ್ನ ಸರನ ಪೋಣಿಸ್ಕೊಂಡಿದ್ದೆ. ಈ ಥರ ನೆಲ್ಲಿಕಾಯಿ ಗುಂಡು ಜೊತೆಗೆ ಪೋಣಿಸ್ಕೊಂಡಿದ್ದೆ. ಇದು ಅಕ್ಕಂದು ವೈಟ್ ಕಲರ್, ಇದು ಹೈದ್ರಾಬಾದ್ ಪರ್ಲ್, ಆಕೆ ಹೈದ್ರಾಬಾದಿಂತ್ರನ ತರಿಸಿದ್ಲು ಪರ್ಲ್, ಅದಕ್ಕೆ ನಾ ಅವನ್ನ ಗುಂಡು ಹಾಕಿ ಪೋಣಿಸ್ಕೊಂಡಿದ್ಲು. ಆಮೇಲೆ ಈಗ ಹೊಸದಾಗಿ ಇನ್ನೊಂದು ರೆಡಿ ಮಾಡ್ಕೊಳಕತ್ತಾಳ ಆಕಿ. ಇದು ಪೂರ್ತಿ ವಿಡಿಯೋ ಆದಮೇಲೆ ತೋರಿಸ್ತೀನಿ ಆಕೆ ಹೆಂಗೆ ಪೋಣಿಸ್ಕೊಂಡವಳು ಅಂಥೇಳಿ. ನಾನಾದ್ರೆ ಹೊರಗಡೆ ಕೊಡ್ತೀನಿ, ಆಕಿ ತಾನ ಪೋಣಿಸ್ಕೊತಾಳೆ. ಸೊ ಇದು ವಾಟರ್ ಡ್ರಾಪ್ ಡ್ರಾಪ್ಲೆಟ್ ಡಿಸೈನ್ ಅಂತ ಹೇಳಿ, ಇದೊಂಥರ ಅವು ಒಳಗಡೆ ಮಧ್ಯೆ ಮಧ್ಯೆ ಇದಾವಲ್ಲ ಅವು ಗೋಲ್ಡ್ ಗುಂಡು, ಅವನ್ನ ಮತ್ತು ಇದನ್ನು ಎರಡು ಸೇರಿಸಿ ಪೋಣಿಸ್ಕೊಂಡಾಳ. ಇದು ಒಂಥರ ಚಂದ ಅನಿಸ್ತೈತಿ. ಆಮೇಲೆ ಗ್ರೀನ್ ಕಲರ್ಗೆ ಇದು ಒನ್ ಗ್ರಾಮ್ ಗೋಲ್ಡಿಂದ ಪೆಂಡೆಂಟ್ ತೊಗೊಂಡಿದ್ಲಕ್ಕಿ. ಸೊ ಆ ಪೆಂಡೆಂಟನ್ನು ಆಕೆ ಗ್ರೀನ್ ಕಲರ್ ಒಳಗೆ ಹಾಕ್ಕೊಂಡಾಳ. ಆಕಿಂದ ಯೂನಿಕ್ ಅದಾವೆ ಡಿಸೈನ್ಸ್. ಆಮೇಲೆ ಇದೇನು ತೋರ್ಸಾಕತ್ತಾಳ ವಿದ್ಯಾ ಅಂದ್ಕೊಂಡ್ರೆನ, ಹೌದು, <laughs> ನಮ್ಮ ಮನೆಯವ್ರದ್ದು ಬರ್ತಡೇ ಐತಿ ನಾಳೆ. ಅಂದ್ರೆ ನಾನು ಇಷ್ಟೋ ತನಕ ತೋರಿಸಿದ್ದು ಶನಿವಾರದ್ದು. ಸೊ ಇದು ಶನಿವಾರ ರಾತ್ರಿ ಎಲ್ಲ ಅವರಿಗೆ ಗಿಫ್ಟ್ ತೊಗೋಬೇಕಂತ ಅಂತ ಹೇಳಿ ಗಿಫ್ಟ್ ರೆಡಿ ಮಾಡಿ ಇಟ್ಟಿದ್ದೆ. ಮೊದಲೇ ತೊಗೊಂಡು ಬಂದಿದ್ದೆ, ಕವರೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೆ. ಇದು ಫೋಟೋ ಫ್ರೇಮ್ ಅಂತ ಹೇಳಿ ವಾಲಿಗೆ ಸ್ವಿಚ್ ಹಾಕಿದ್ರೆ ಒಳಗಡೆ ಲೈಟ್ ಹತ್ತತ್ತೆ. ಅದು ಒಂಥರ ಗಿಫ್ಟ್. ಅದು ಬಂತ ಆರ್ಡ್ರ್ ಹಾಕಿದ್ದೆ, ಅದು ಬಂದ ತಕ್ಷಣ ಅವರು ಅವತ್ತು ಓಪನ್ ಮಾಡಿದ್ರು ಅದನ್ನು. ಸೊ ಅದು ಅವ್ರ ಬರ್ತಡೇಕನ ಗಿಫ್ಟ್. ಇನ್ನೆರಡರೊಳಗೆ ಒಂದು ಅವ್ರಿಗೆ ಫುಲ್ ಇಷ್ಟ ಆಗುವಂಥ ಗಿಫ್ಟ್, ಆಮೇಲೆ ಇನ್ನೊಂದು ನನಗೆ ಇಷ್ಟ ಆಗಿರೋ ಗಿಫ್ಟ್. ಎರಡು ಕೊಟ್ಟಿನ ಅವರಿಗೆ. ನನ್ನ ಸಲುವಾಗಿ ಈ ಸತಿ ಮೊಬೈಲ್ ಅದು ಇದು ಅಂಥೇಳಿ ಕೊಡ್ಸಾರ, ಪಾಪ ನಾನು ಅವ್ರಿಗೆ ಏನೂ ಕೊಡ್ಸೋಕ್ಕಾಗಂಗಿಲ್ಲ ಆಗಲಿಲ್ಲಲ್ಲ ಅಂಥೇಳಿ ಒಂದು ಇದು ಇತ್ತು. ಹಾಗಾಗಿ ಸಣ್ಣ ಸಣ್ಣದೇ ಇರಲಿ, ಅಷ್ಟರೊಳಗೆ ಖುಷಿ ಪಟ್ರೆ ಆತಂತಂದು ನಾನು ಅವರಿಗೆ ಗಿಫ್ಟ್ಗಳನ್ನು ತೊಗೊಂಡು ಬಂದೀನಿ. ಸೊ ಅವ್ರು ಕೊಡಿಸಿರೋ ಈ ಮೊಬೈಲ್ ಗಿಫ್ಟ್ ಮುಂದೆ ನಂದೇನೂ ಅಲ್ಲ ಅಂತೇಳಿ ಹೇಳ್ತೀನಿ ನಾನು. ಬರ್ರಿ, ಅವ್ರದ್ದು Reaction ಹೆಂಗಿರ್ತೈತಿ,
Happy birthday.
Thank you.
ಅವರು ಹೆಂಗೆ ಅದನ್ನು ತೊಗೊತಾರೆ ಅಂತ ಹೇಳಿ ನೋಡೋಣ.
ಎದ್ದರ ಕೂಡ್ರಿ.
ಸೊ ನೈಟ್ ಹನ್ನೆರಡು ಗಂಟೆ ಆಗಿತ್ತು, ಎಬ್ಬಿಸಿ ಗಿಫ್ಟನ್ನು ಕೊಟ್ಟೆ. ಕೊಟ್ಟ ತಕ್ಷಣ ಫುಲ್ ಸರ್ಪ್ರೈಸಾಗಿ ಓಪನ್ ಮಾಡಿದರು. ಅವ್ರ ರಿಯಾಕ್ಷನ್ ನೋಡ್ರಿ ಹೆಂಗಿರುತ್ತೆ.
Happy birthday,
Thank you. Thank you Tiba.
Thank you, Simba. Thank you, Pati.
Wow.
Wow.
Super.
Super.
Wow. Hmm.
ತಡೀರಿ, ಇಲ್ಲಿ ಲೈಟ್ ಹಾಕಿ ಲೈಟ್ ಆಫ್ ಮಾಡ್ತೀನಿ.
ಅತಿ ಮಸ್ತ್ ಐತಿ ನೋಡಿ.
ಇಷ್ಟ ಆತ್ ನಿಮ್ಗೆ? ತೋರಿಸ್ರಿ. ಕಾಮಧೇನು.
ಹ್ಮ್.
Pati. Pati.
ತಿರುಪತಿಗೆ ಹೋಗಿದ್ದಾಗ ತೊಗೊಂಬಂದಿದ್ದೇವೆ ನೋಡಿ.
ಲೈಕ್ ಆತ?
ಹ್ಮ್.
ತೋರಿಸ್ರಿ ಇಲ್ಲಿ.
ನೋಡಿ ಇಲ್ಲಿ ಇನ್ನೂ ಒಂದು ತಂದಿದ್ದಾರೆ.
ಅದನ್ನೇನು ಇನ್ನೊಂದು ನಾಳೆ ಓಪನ್ ಮಾಡ್ತೀರಿ?
Light off money.
ಇದ್ರೊಳಗೆ ನಾನು ನಾ ಇಷ್ಟಪಟ್ಟಿದ್ದು
ಇದ್ರಲ್ಲೇ.
ಸುಮ್ ಕೊಡು ಸಿಂಬ, ಅಲ್ಲಿ ಅಪ್ಪಾಜಿ ಏನೋ ಮಾಡತ್ತಾರ ನೋಡು, ಸುಮ್ ಕೊಡು.
Happy birthday, Appaji.
ಹ್ಞೂ
Happy birthday, Appa.
ಹ್ಞೂ ಹ್ಞೂ ಏ ಅದು ನೀ ಈ ಕಡೆ ಬಾ. ಹ್ಞೂ
Happy birthday.
Open ಮಾಡ್ರಿ ಅದನ್ನು, ಮ್ಯಾಗಿನ ತೆಗೀರಿ ಅದನ್ನು.
ವಾವ್. ವಾವ್, ಮಸ್ತ್. Super, thank you.
ತಡೀರಿ. ಏ ಸರಿ ಸರಿ ಇಲ್ಲಿ Simba, Simba ಸರಿ ಇಲ್ಲಿ.
Thank you.
ನಾನು ನಿಮ್ಮ ಅಪ್ಪಾಜಿ ಅದೀವಿ ಅದನ್ನು ಅದ್ರ ಅದೀವಿ. ನೀ ಇಲ್ಲಿಂದ್ರಪ್ಪ ಇಲ್ಲಿ, ಅದು ಅದು ನೀ ಇಲ್ಲಿ ಇಲ್ಲಿ ಇಲ್ಲಿಂದ್ರ ಇಲ್ಲಿ ಇಲ್ಲಿ ಹಂಗೆ ಅಪ್ಪಾಜಿ ಹಿಂಗೆ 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 ಮುಖಕ್ಕೆ ಮುಖ. ಏ ಸಿಂಬಾ ನೋಡಿಲ್ಲಿ, ಸಿಂಬಾ ಇಲ್ಲೋ. ಹಾಂ ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡು.
ನೋಡ್ರಿ ಮಸ್ತ್, ವಾವ್, ಸೂಪರ್.
ಹೆಂಗೈತಿ? ಹಾಂ
ಸೂಪರ್ ಐತೆ ಪಚ್ಚಿ.
ತೋರಿಸ್ರಿ ನಮ್ಮಿಬ್ಬರಿಗೆ ಅದ್ರೊಳಗೆ.
ಪಚ್ಚಿ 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 ಪಚ್ಚಿ.
ಸರಿಯೋ ಸಿಂಬ ಕಾಣಿಸಲಾಗೈತಿ. ಹ್ಞೂ.
ಇದ್ರೊಳಗೆ ತೊಗೊಂಡು ಐತೆ ಅಪ್ಪಾಜಿ.
ಇವರಿಗೆ ಕಾಮಧೇನು ಗಿಫ್ಟ್ ಕೊಡೋಕೆ ಮೇನ್ ರೀಸನ್ ಏನಪ್ಪ ಅಂದ್ರೆ ನಮ್ಮ ಮನೆಯವ್ರಿಗೆ ಆಕಳ ಅಂದ್ರೆ ಭಾಳ ಇಷ್ಟ, ಹಾಗಾಗಿ ಕಾಮಧೇನುನ ಕೊಟ್ಟೆ. ಸೊ ಇದು ಒಂದು ಕಪ್ಪಲ್ಲಿರುವಂಥ ಒಂದು ವುಡ್ ವರ್ಕ್ ಐತಿ ಒಳಗಡೆ, ಅದು ಒಂದು ಶೋ ಪೀಸ್, ಅದೊಂದು ನನಗಿಷ್ಟ ಆಯ್ತು ಅಂತ ಹೇಳಿ ತಗೊಂಡೆ. ಆಮೇಲೆ ಇದು ಫಸ್ಟ್ ಬಂದಿತ್ತು, ಆರ್ಡ್ರ್ ಹಾಕಿದ್ದೆ ಇದನ್ನು, ಫೋಟೋ ಫ್ರೇಮ್ ಅಂತ ಹೇಳಿ. ಲೈಟ್ಸ್ ಆನ್ ಆಗ್ತೈತಿ ಹತ್ತು ಅದ್ರೊಳಗೆ ಸ್ವಿಚ್ ಬೋರ್ಡಿಗೆ ಹಾಕಿದ ತಕ್ಷಣ. ಸೊ ಇದು ಇಬ್ಬರಿಗೆ ಅನ್ ಆಯ್ತು, ಆ್ಯನಿವರ್ಸರಿ ಕೊಡಬೇಕಾಗಿತ್ತು ಇದು. ಬಟ್ ಅವ್ರ ಬರ್ತಡೇಗೆ ಅಂತ ಹೇಳಿ ನಾನು ಎಸ್ಪೆಷಲಿ ಹುಡುಕಾಡಿ ತೊಗೊಂಡು ಬಂದಿದ್ದು ಕಾಮಧೇನು. ಕಾಮಧೇನು ಮನೆಯೊಳಗೆ ಇರಬೇಕಂತ. ಸೊ ನಮ್ಮ ಮನೆಯವ್ರಿಗೆ ಆಕಳ ಅಂದ್ರೆ ಭಾಳ ಇಷ್ಟ, ಹಾಗಾಗಿ ಅದನ್ನು ತಗೊಂಡೆ. ಶನಿವಾರದ ಡೇ ಮುಗೀತು. ನೆಕ್ಸ್ಟ್ ಡೇ ಇವತ್ತು ಬರ್ತಡೇ ದಿನ ಇವರಿಗೆ ಇಡ್ಲಿ ಮಾಡಿದ್ದೆ. ಸೊ ಅದು ಸಾಂಬಾರು ರೆಸಿಪಿನ ಶೇರ್ ಮಾಡ್ತೀನಿ. ಅದಕ್ಕೆ ಒಂದಿಷ್ಟು ಮೆಂತ್ಯ, ಒಂದಿಷ್ಟು ಕಡ್ಲಿಕಾಳು ಕಡಲೆಬೇಳೆ, ಒಂದಿಷ್ಟು ಉದ್ದಿನಬೇಳೆ, ಒಂದಿಷ್ಟು ಒಂದೆರಡು ಕೆಂಪು ಮೆಣಸಿನ್ಕಾಯಿ, ಒಂದು ಚಕ್ಕಿ ಇರಬೇಕಾಗಿತ್ತು, ಚಕ್ಕಿ ಇರಲಿಲ್ಲ, ಹಾಗಾಗಿ ಪಲಾವ್ ಎಲೆ ತೊಗೊಂಡಿದ್ದೆ. ಒಂದಿಷ್ಟು ಜೀರಿಗೆ, ಒಂದಿಷ್ಟು ಕಾಳು ಮೆಣಸು, ಒಂದಿಷ್ಟು ಹಿಂಗು ಮತ್ತು ಒಂದಿಷ್ಟು ಧನಿಯಾ ಪುಡಿ ತೊಗೊಂಡು ಇವನ್ನೆಲ್ಲ ಡ್ರೈ ರೋಸ್ಟ್ ಮಾಡಿಕೊಂಡು ಮಿಕ್ಸರ್ ಮಾಡ್ಕೋಬೇಕು. ಸೊ ಈ ರೆಸಿಪಿನ ನನಗೆ ನಮ್ಮ ನಾದಿನಿ ಹೇಳಿದ್ರು, ನಮ್ಮ ಮನೆಯವ್ರ ಅಕ್ಕ ಅವರು ಈ ಸಾಂಬಾರು ಮಾಡಿ ನೋಡು ಟೇಸ್ಟ್ ಆಗ್ತೈತಿ ಅಂತೇಳಿ ಹೇಳಿದ್ರು. ನಿಜವಾಗ್ಲೂ ಸಾಂಬಾರು ಭಾರಿ ಟೇಸ್ಟಾಗಿತ್ತು. ಸೊ ಅವ್ರು ಹೇಳ್ದಂಗೆ ನಾ ಇವತ್ತು ಇದೇ ಸಾಂಬಾರು ಮಾಡಿದ್ದೆ. All credit goes to my aunty ಅಂತಲೇ ಹೇಳ್ಬೋದು. ಬರ್ರಿ ಈಗ ಸಾಂಬಾರು ಹೆಂಗೆ ಹೆಂಗೆ ಮಾಡೋಣ ಅಂಥೇಳಿ ನೋಡ್ಕೊಂಬರೋಣಂತ. ಏನಿಲ್ಲ, ಈಗ ನಾ ಎಲ್ಲ ಹೇಳಿರುವಂಥ ಇಂಗ್ರೀಡಿಯೆಂಟ್ಸನ್ನು ಡ್ರೈ ರೋಸ್ಟು ಮಾಡ್ಕೋಬೇಕು.
ಧನಿಯಾ ಪುಡಿ ಮತ್ತು ಹಿಂಗೆ ಸ್ವಲ್ಪ ಉಳಿದ ಐಟಮ್ಸ್ ಡ್ರೈ ರೋಸ್ಟ್ ಆದಮೇಲೆ ಹಾಕ್ಕೋಬೇಕು, ಇಲ್ಲಾಂದ್ರೆ ಹೊತ್ತತ್ತ. ಹಾಗಾಗಿ ಈಗ ಹುರಿದಿರುವಂಥ ಎಲ್ಲ ಐಟಮನ್ನು ತಣ್ಣಗಾಗೋ ತನಕ ಬಿಟ್ಟು, ತಣ್ಣಗಾದ ನಂತರ ಅದನ್ನು ಮಿಕ್ಸಿ ಮಾಡಬೇಕು, ಸಣ್ಣಗೆ ಪೇಸ್ಟ್ ಮಾಡಬೇಕು. ಸೊ ಈ ಪೇಸ್ಟ್ ಮಾಡೋಕ್ಕಿಂತ ಮುಂಚೆ ಇದ್ರೊಳಗೆ ಒಂದಿಷ್ಟು ಕೊಬ್ಬರಿ ತುರಿನ ಹಾಕಬೇಕು. ಆ್ಯಕ್ಚುಲಿ ನಾನು ನಿನ್ನೆ ಸಾಂಬಾರು ಮಾಡಿದ್ದೆ, ಕೊಬ್ಬರಿ ಸಾಂಬಾರು, ಅದರದ ಪೇಸ್ಟ್ ಇನ್ನೂ ಇಟ್ಟಿದ್ದೆ. ಸೊ ಇವತ್ತು ಸಾಂಬಾರಿಗೂ ಆಗ್ತೈತಿ ಅಂತ ಹೇಳಿ ಅದು ಪೇಸ್ಟ್ ಹಾಕಿ ಎರಡು ಮಿಕ್ಸ್ ಮಾಡಿ ಈ ಥರ ಸಣ್ಣಗೆ ರುಬ್ಕೊಂಡು ಬರಬೇಕು. ಈಗ ಮಸಾಲ ಪೇಸ್ಟ್ ಮಾಡಿಕೊಂಡ ನಂತರ ಒಗ್ಗರಣೆ ಹಾಕಬೇಕು. ಅದಕ್ಕೂ ಮುಂಚೆ ನಾನು ಈ ಕಡೆ ಕುಕ್ಕರ್ಗೆ ಇಟ್ಟಿದ್ದೆ, ಬ್ಯಾಳೆ ಇಟ್ಟಿದ್ದೆ, ತೊಗರಿ ಬ್ಯಾಳೆ. ಅದು ಫುಲ್ಲು ಚೆಂದಾಗೆ ಕುದ್ದಿತ್ತು. ಈಗ ಬ್ಯಾಳಿನ ಸ್ವಲ್ಪ ಸ್ಮ್ಯಾಶ್ ಮಾಡಿ ಆನಂತರ ಒಗ್ಗರಣೆನ ಹಾಕಬೇಕು. ಈ ಕಡೆ ಇಡ್ಲಿ ಬ್ಯಾಟರೂ ಕರೆಕ್ಟಾಗಿ ಆಗಿತ್ತು. ಬೆಳಗ್ಗೆ ಒಂದು ಸಾಂಬಾರು ಮಾಡೋಕ್ಕಿಂತ ಮುಂಚೆ ಒಂದು ಹ ಒಂದು ಅರ್ಧ ತಾಸು ಆಗಿತ್ತು ನಾನು ಹಿಟ್ಟು ನೆನೆ ಇಟ್ಟು, M T R instant idli ಹಿಟ್ಟು. ಆಮೇಲೆ ಸರಿಯಾಗೆಲ್ಲ ಅದು ಪರ್ಮಿಟ್ ಆಗಿತ್ತು. ಆಮೇಲೆ ಈ ಸಾಂಬಾರಿಗೆ ಒಂದಿಷ್ಟು ಹುಣಸೆ ಹಣ್ಣು ಬೇಕು, ಬೆಲ್ಲ ಬೇಕು. ಬೆಲ್ಲ ನಮ್ಮ ಮನೆಯವರು ತಿನ್ನೋಂಗಿಲ್ಲ, ಹಾಗಾಗಿ ನಾನು ಬೆಲ್ಲನ ಸ್ಕಿಪ್ ಮಾಡ್ತೀನಿ. ಈಗ ಈ ಇಡ್ಲಿ ಹಿಟ್ಟನ್ನು ಇಡ್ಲಿ ಪ್ಲೇಟಿಗೆ ಹಾಕಿ ಇಡ್ಲಿಗೆ ಇಡೋನು. ಇಟ್ಟ ನಂತರ ಸಾಂಬಾರಿಗೆ ಒಗ್ಗರಣೆ ಹಾಕ್ತೀನಿ. ಈ ಇಡ್ಲಿ ಹಿಟ್ಟಿಗೆ ಮೊದಲು ಒಂದು ಒಂದು ಬಟ್ಲ ಮೊಸರು ಹಾಕಿ ನೆನೆ ಇಡಬೇಕು. ಆನಂತರ ಇಡ್ಲಿ ಹಾಕಬೇಕಾದ್ರೆ ಈನೋ ಹಾಕಬೇಕು. ಒಂದು ಪ್ಯಾಕೆಟ್ ಈನೋ ಹಾಕಿದ್ದೆ. ಇಡ್ಲಿ ಯಾವಾಗ ನಾವು ಹಾಕ್ತೀವಿ ಆವಾಗನ ಈನೋ ಹಾಕಬೇಕು, ಮೊದಲಿಗೆನ ಹಾಕಿ ಇಡಬಾರ್ದು. ನಾವು ಯಾವಾಗ ಇಡ್ಲಿ ಮಾಡ ಮಾಡ್ಬೇಕು ಅಂದ್ಕೊತೀವಿ ಆವಾಗ ಈನೋ ಹಾಕಿ ಇಡ್ಲಿ ಹಾಕಿದ್ರೆ ಇಡ್ಲಿ ಪಫಿಯಾಗಿ ಬರ್ತಾವೆ. ಹೋದ ಸತಿ ನಾನು ಸೋಡಾ ಪುಡಿ ಹಾಕಿದ್ದೆ, ಸೊ ಸ್ವಲ್ಪ ಇಡ್ಲಿ ಗಟ್ಟಿಯಾಗಿದ್ವು. ಈ ಸತಿ ಅದಕ್ಕೆ ಈನೋ ಹಾಕಿದ್ದೆ, ಚಲೋ ಆಯ್ತು. ಒಂದು ಪ್ಯಾಕೆಟ್ ಇಡ್ಲಿ ಹಿಟ್ಟೊಳಗೆ ನಮ್ಗೆ ಎರಡು ಸತಿ ಆಗ್ತೈತಿ, ಬೆಳಗ್ಗೆ ಟಿಫಿನಿಗೆ ಎರಡು ಸತಿ ಆಗ್ತೈತಿ. ಚಲೋ ಅನ್ನಿಸ್ತು, ಟೇಸ್ಟ್ ಇರ್ತಾವೆ. ಎಮ್ ಟಿ ಆರ್ದು ದೋಸೆ ಹಿಟ್ಟು ತೊಗೊಂಡು ಬಂದಿದ್ದೆ, ಬಟ್ ಅದು ದೋಸೆ ಹಿಟ್ಟು ನನಗೇನು ಇಷ್ಟ ಆಗಲಿಲ್ಲ. ಇಡ್ಲಿ ಹಿಟ್ಟನ ಚಲೋ ಐತಿ. ಇನ್ನೀಗ ಸಾಂಬಾರು ಮಾಡೋಕೆ ಒಂದು ಬೊಗಣಿ ಇಟ್ಕೊಂಡು ಅದ್ರೊಳಗೆ ಬೇಕಾದಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕಿ ಸಾಟೆ ಮಾಡಿಕೊಂಡು ಆ ನಂತರ ನಾವು ರುಬ್ಬಿರುವಂಥ ಪೇಸ್ಟನ್ನು ಹಾಕಿ ಕೈ ಆಡಿಸ್ಬೇಕು. ಕೈ ಆಡಿಸಿದ ನಂತರ ಒಂದಿಷ್ಟು ಕೆಂಪು ಖಾರ ಮತ್ತು ಒಂದಿಷ್ಟು ಅರಿಶಿನ ಹಾಕಿ ಕೈಯಾಡಿಸ್ಕೊಂಡು ಆ ನಂತರ ಬ್ಯಾಳೆ ಹಾಕಿ ತಿರುಗಾಡಿಸಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಉಪ್ಪು ಖಾರ ಎಲ್ಲ ನೋಡಿಕೊಂಡು ಎಲ್ಲ ಸರಿ ಇತ್ತಂದ್ರೆ ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸೊ ಒಂದೆರಡು ಕುದಿ ಕುದಿಸಿದ್ರೆ ಸಾಂಬಾರು ರೆಡಿ ಆಯಿತು. ಸೊ ಇನ್ಸ್ಟೆಂಟಾಗಿ ಈಸಿಯಾಗಿ ಮಾಡ್ಬೋದು, ಜಾಸ್ತಿ ಏನು ಕೆಲಸ ಇಲ್ಲ. ಒಂದು ಕಡೆ ಸಾಂಬಾರು ಕುದಿಯಾಕಿಟ್ಟು ಇನ್ನೊಂದು ಕಡೆ ನಾವು ಮಸಾಲ ರೆಡಿ ಮಾಡ್ಕೊಂಡ್ರೆ ಆಯಿತು. ಈಸಿಯಾಗಿ ಒಂದು ಹಾಫ್ ಆ್ಯನ್ ಅವರ್ ಒಳಗೆ ಆಗ್ಬಿಡ್ತೈತಿ. ಇಡ್ಲಿ ಸಾಂಬಾರು ಮತ್ತು ಎರಡು ಹಾಫ್ ಆ್ಯನ್ ಅವರ್ ಒಳಗೆ ರೆಡಿ ಆಯಿತು. ಸೊ ನನ್ನ ಇವತ್ತಿನ ಈ ವ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತು ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇದು ಇವತ್ತೇ ಅಪ್ಲೋಡ್ ಮಾಡಾಕತ್ತೀನಿ, ಹಾಗಾಗಿ ಇದು ಇವತ್ತಿನ ಬೆಳಗ್ಗೆ ತನಕನೂ ನಿನ್ನೆಯಿಂದ ಬೆಳೆ ನಿನ್ನೆಯಿಂದ ಹಿಡ್ಕೊಂಡು ಇಲ್ಲಿ ತನಕ ಏನೇನೆಲ್ಲ ಆಯ್ತು ಅಂತ ಹೇಳಿ ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡೆ. ಸೊ ಇದು ಇದರ ನಂತರ ಏನೇನು ಆಗ್ತೈತಿ ಅಂತ ಹೇಳಿ ನೆಕ್ಸ್ಟ್ ವ್ಲಾಗ್ ಒಳಗೆ ನಿಮ್ಗೆ ಶೇರ್ ಮಾಡ್ಕೊತೀನಿ. Till then take care, bye bye.